ಸ್ನೇಹಿತರೆ ನಮಸ್ಕಾರ. ಬಳ್ಳಾರಿಯ ಜೈಲು ಗುರುವಾರ ವಿಶೇಷವಾದಂಥ ಕ್ಷಣಗಳಿಗೆ ಸಾಕ್ಷಿಯಾಗಿತ್ತು. ಗುರುವಾರ ಬಳ್ಳಾರಿ ಜೈಲಿನಲ್ಲಿ ಒಂದು ಭಾವನಾತ್ಮಕ ಸಂಬಂಧದ ಸೆಳೆತವೂ ಕೂಡ ಕಂಡುಕೊಂಡಿತ್ತು. ಯಾಕಂತ ಹೇಳಿದ್ರೆ ಬಳ್ಳಾರಿ ಜೈಲಿನಲ್ಲಿ ನಡೆದಂಥ ಘಟನೆ ಅಥವಾ ಅಲ್ಲಿ ಆದಂತಹ ಸನ್ನಿವೇಶ ಇದೆಯಲ್ಲ, ಬಹುಶಃ ಇದು ಎಂಥವರ ಕರುಳಾದರೂ ಹಿಂಡುವಂತಹ ಸನ್ನಿವೇಶ. ತನ್ನ ಮಗ ಸಾಕಿ ಸಲಹಿ ಇಷ್ಟು ದೊಡ್ಡ ಆದಂತಹ ನನ್ನ ಮಗನನ್ನ ಜೈಲಿನಲ್ಲಿ ಹೋಗಿ ನೋಡುವಂತಹ, ಭೇಟಿ ಮಾಡುವಂತಹ ಒಂದು ದುರ್ದೈವ ಯಾವ ತಾಯಿಗೂ ಬರಬಾರ್ದು. ತಾನು ಆಡು ಬೆಳೆಸಿದಂಥ ತಮ್ಮ ಇವತ್ತು ಈ ಪರಿಸ್ಥಿತಿಯಲ್ಲಿ ಇರೋದನ್ನ ನೋಡಿ ಯಾವ ಅಕ್ಕನಾದರೂ ಕೂಡ ಮರುಗ ಪಡದೆ ಇರಲಾರದು. ಅಂತಹದ್ದೇ ಸ್ಥಿತಿ ಬಳ್ಳಾರಿ ಜೈಲಿನಲ್ಲಿ ಸೃಷ್ಟಿಯಾಗಿತ್ತು. ಹೌದು, ಅಲ್ಲಿ ಸೃಷ್ಟಿಯಾದಂತಹ ಸನ್ನಿವೇಶಕ್ಕೆ ಸಾಕ್ಷಿಯಾಗಿದ್ದು ದರ್ಶನ್ ತೂಗುದೀಪ್, ದರ್ಶನ್ ತೂಗುದೀಪ್ ಅವರ ತಾಯಿ ಮೀನಾ ತೂಗುದೀಪ್, ಹಾಗೇನೆ ಅವರ ಸಹೋದರಿ ದರ್ಶನ್ ಅವರ ಸಹೋದರಿ ದಿವ್ಯಾ ಮತ್ತು ಅವರ ಭಾವ. ಎಷ್ಟೋ ಜನರು ಕೂಡ ದರ್ಶನನ್ನ ಭೇಟಿ ಮಾಡಿದ್ರು. ಭೇಟಿ ಮಾಡಿದ್ದು ಮಾತ್ರವಲ್ಲ, ದರ್ಶನ್ಗೆ ಬೇಕಾದಂತಹ ಅಗತ್ಯ ವಸ್ತುಗಳನ್ನು ಕೂಡ ತೆಗೆದುಕೊಂಡು ಹೋಗಿ ಕೊಟ್ಟಿದ್ರು. ಅದರ ಜೊತೆಗೆ ತಾಯಿ ಒಂದಷ್ಟು ಸಮಾಧಾನದ ಮಾತುಗಳನ್ನು ದರ್ಶನ್ಗೆ ತಿಳಿಸಿದ್ರು. ಹಾಗಾದ್ರೆ ಇಪ್ಪತ್ತೈದು ನಿಮಿಷಗಳ ಕಾಲ ಈ ಭೇಟಿಯಲ್ಲಿ ನಡೆದದ್ದೇನು? ಇಪ್ಪತ್ತೈದು ನಿಮಿಷಗಳ ಕಾಲ ತಾಯಿ ಮಗನಿಗೆ ಹೇಳಿದಂಥ ಬುದ್ಧಿಮಾತುಗಳೇನು? ಈ ಸಂದರ್ಭದಲ್ಲಿ ದರ್ಶನ್ ತಾಯಿಯ ಬಳಿಗೆ ತೋಡಿಕೊಂಡಂತಹ ನೋವುಗಳೇನು? ಅಷ್ಟು ಮಾತ್ರವಲ್ಲ, ಇಷ್ಟು ದಿನ ನಗದಂಥ ದರ್ಶನ್ ಮುಖದಲ್ಲಿ ಇವತ್ತೊಂದು ಸಣ್ಣದೊಂದು ನಗು ಬಂದಿದ್ಯಾಕೆ? ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ತಾಯಿ ಆ ಬಂಧಕ್ಕೆ ನೀವು ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಕಾಲದಲ್ಲೂ ಕೂಡ, ಎಲ್ಲ ಒಂದು ವರ್ಗದಲ್ಲೂ ಕೂಡ, ಅದು ಬಡವರಿರಲಿ, ಶ್ರೀಮಂತರಿರಲಿ, ಯಾರೇ ಇರಲಿ, ತಾಯಿ ತಾಯಿನೇ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ತಾಯಿಗಿಂತ ಮತ್ತೊಬ್ಬ ಬಂಧುವಿಲ್ಲ ಅನ್ನೋದು ಸರ್ವಕಾಲಕ್ಕೂ ಕೂಡ ಅನ್ವಯ. ಜಗತ್ತಿನಲ್ಲಿ ಯಾರು ಬೇಕಾದರೂ ಕೂಡ ಮಧ್ಯದಾರಿಯಲ್ಲಿ ಕೈ ಬಿಟ್ಟು ಹೋಗ್ಬೋದು, ಆದರೆ ತಾಯಿ ಮಾತ್ರ ಯಾವತ್ತೂ ಕೂಡ ಮಗನ ಕೈ ಬಿಟ್ಟು ಹೋಗೋದಿಲ್ಲ ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು ಬಳ್ಳಾರಿಯ ಜೈಲು. ಮಗನಿಗೆ ಆಗುವಂಥ ಸಣ್ಣ ನೋವಿಗೂ ಕೂಡ ತಾಯಿ ದುಃಖಿಸ್ತಾಳೆ. ಅಂಥದ್ರಲ್ಲಿ ಹೆತ್ತು ಹೊತ್ತು ಸಾಕಿದಂಥ ಮಗ ಇಷ್ಟು ವರ್ಷ, ನಲವತ್ತು ನಲವತ್ತೆರಡು ವರ್ಷಗಳ ಕಾಲ ಸಾಕಿ ಸಲಹಿದಂಥ ಮಗ ಇವತ್ತು ಜೈಲು ಸೇರಿದ್ದಾನೆ ಅಂತ ಹೇಳಿದ್ರೆ ಎಂಥ ತಾಯಿಗಾದರೂ ಕೂಡ ದುಃಖ ಆಗದೆ ಇರಲಾರದು. ಅದೇ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ಇವತ್ತು ಮೀನಾ ತೂಗುದೀಪ್ ಅವರದು. ಯಾವ ತಾಯಿಗೆ ತಾನೇ ಈ ನೋವನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯ, ನೀವೇ ಹೇಳಿ. ಅಷ್ಟಕ್ಕೂ ಇಲ್ಲಿ ಮೀನಾ ತೂಗುದೀಪ್ ಅವರ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಇಪ್ಪತ್ತೈದು ನಿಮಿಷಗಳ ತಾ ಕಾಲ ಇಪ್ಪತ್ತೈದು ನಿಮಿಷಗಳ ಕಾಲ ಅಂದರೆ ಒಂದು ಟೈಮ್ ಲೈನನ್ನು ಫಿಕ್ಸ್ ಮಾಡಿಕೊಂಡು ಮಗನನ್ನು ಭೇಟಿ ಮಾಡುವಂತಹ ದುರ್ದೈವ. ಅದರಲ್ಲೂ ಕೂಡ ಮಗ ಇವತ್ತು ಅರೆಸ್ಟ್ ಆಗಿ ಜೈಲು ಸೇರಿರುವುದು ಒಂದು ಹತ್ಯೆಯ ಕೇಸ್ನ ಸಂಬಂಧ. ಇಂಥ ಪರಿಸ್ಥಿತಿಯಲ್ಲಿ ಮಗನನ್ನು ನೋಡೋದು, ಮಗನ ಮುಖವನ್ನು ಫೇಸ್ ಮಾಡೋದು ಹೇಗೆ ಅನ್ನೋದು ಆ ತಾಯಿಯ ತೊಳಲಾಟ. ಆ ತಾಯಿಯನ್ನು ಸಮಾಧಾನ ಮಾಡೋದು ಮಗನ ಜವಾಬ್ದಾರಿ. ಆದರೆ ಮಗನೂ ಕೂಡ ನೋವಲ್ಲಿರದೆ ಮಗನೂ ಕೂಡ ನೋವಲ್ಲಿದ್ದಾನೆ ಅನ್ನೋದು ಮತ್ತೊಂದು ನೋವಿನ ಸಂಗತಿ. ಇಪ್ಪತ್ತೈದು ನಿಮಿಷದಲ್ಲಿ ತಾಯಿ ಮಗನ ಸಂಭಾಷಣೆ ಏನಿತ್ತು, ಮೀನಮ್ಮ ಕಣ್ಣೀರು ಹಾಕಿದ್ದೇಕೆ, ಮಗನನ್ನು ಯಾವ ರೀತಿ ಸಂತೈಸಿ ಧೈರ್ಯ ತುಂಬಿದ್ರು, ಅದನ್ನೇ ನೋಡ್ತಾ ಹೋಗೋಣ ಬನ್ನಿ.
ತಾಯಿ ಯಾವತ್ತಿದ್ರೂ ಕೂಡ ತಾಯಿಯೇ, ಅದು ಯಾವ ತಾಯಿ ಆದರೂ ಕೂಡ ಹೌದು. ಶ್ರೀಮಂತರ ತಾಯಿ, ಬಡವರ ತಾಯಿ, ಬಡಲಿತರ ತಾಯಿ ಈ ರೀತಿ ಇಲ್ಲ, ಎಲ್ರಿಗೂ ಕೂಡ ತಾಯಿ. ಯಾವುದೇ ತಾಯಿ ಆದರೂ ಕೂಡ ತಾನು ಹೆತ್ತು ಹೊತ್ತು ಸಾಗಿದಂಥ ಕರುಳ ಬಳ್ಳಿಗಾಗಿ ಯಾವ ತ್ಯಾಗಕ್ಕೆ ಬೇಕಾದರೂ ಕೂಡ ಸಿದ್ಧ. ಮಗನಿಗಾಗಿ ಇಡೀ ಜಗತ್ತನ್ನೇ ಎದುರು ಹಾಕಿಕೊಳ್ಳೋದಕ್ಕೂ ಕೂಡ ತಾಯಿ ಸಿದ್ಧವಾಗಿರ್ತಾಳೆ. ಅಂತ ತಾಯಿಗೆ ಜೀವಮಾನದಲ್ಲಿ ಯಾವತ್ತೂ ಕೂಡ ಹೆತ್ತ ಕರುಳ ಮೇಲೆ ಪ್ರೀತಿ ಅನ್ನೋದು ಕಿಂಚಿತ್ತೂ ಕೂಡ ಕಡಿಮೆ ಆಗಲ್ಲ ಅನ್ನೋದು ಸತ್ಯ. ತನ್ನ ಮಗ ಕಳ್ಳ ಆಗಿರ್ಬೋದು, ಸುಳ್ಳ ಆಗಿರ್ಬೋದು, ಕೊಲೆಗಾರ ಆಗಿರ್ಬೋದು, ಪರಮ ಪಾಪಿಯೇ ಆಗಿರ್ಬೋದು, ಆದರೆ ತಾಯಿಗೆ ಮಗ ಮಗನೇ ಅಲ್ವಾ? ಆದರೆ ಏನಾದರೂ ತನ್ನ ಮಗನಿಗೆ ನೋವಾದರೆ ಸ್ವತಃ ತನಗೇ ನೋವಾಯಿತು ಅನ್ನುವಷ್ಟು ಸಂಕಷ್ಟ ಪಡ್ತಾಳೆ ಆ ತಾಯಿ. ಹೀಗಾಗಿ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ತಾಯಿಗಿಂತ ಬೇರೆ ಬಂಧು ಇಲ್ಲ ಅನ್ನೋದು. ಹೀಗಿದ್ದಾಗ ಕಷ್ಟದಲ್ಲಿ ಬೆಳೆಸಿದಂಥ ಮಗ ಬಾನೆತ್ತರಕ್ಕೆ ಬೆಳೆದು ನೇಮು ಫೇಮು ಎಲ್ಲವನ್ನು ಕೂಡ ಸಂಪಾದಿಸಿ ಆನಂತರ ಯಾವುದಾದ್ರೂ ಆರೋಪದಲ್ಲಿ ಜೈಲು ಸೇರಿದಾಗ ತಾಯಿಗೆ ಖಂಡಿತವಾಗ್ಲೂ ಕೂಡ ಆಗುವಂಥ ಸಂಕಟ, ವೇದನೆ ಅದನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೂ ಕೂಡ ಅಸಾಧ್ಯ. ಮೀನಾ ತೂಗುದೀಪ್ ಅವರ ಮುಖದಲ್ಲಿ ಇದು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಅಂದರೆ ತಾಯಿಗೆ ಹೆಗ್ಗಣವು ಕೂಡ ಮುದ್ದೆ ಅನ್ನುವಂಥ ಮಾತಿದೆ. ಮಗ ಹೇಗೆ ಇರಲಿ, ಸಮಾಜ ಅವನನ್ನು ಯಾವುದೇ ದೃಷ್ಟಿಯಲ್ಲಿ ನೋಡಲಿ, ಸಮಾಜ ಅವನನ್ನು ಅವನ ವಿರುದ್ಧ ಏನೇ ಕಿಡಿಕಾರಲಿ, ಆರೋಪದಲ್ಲಿರಲಿ, ಜೈಲು ಸೇರಿರಲಿ, ಆದರೆ ತಾಯಿಗೆ ಆತ ಮಗನೇ ಆಗಿರ್ತಾನೆ. ಗುರುವಾರ ಬಳ್ಳಾರಿ ಜೈಲಿನಲ್ಲಿ ಕಾಣಿಸಿದ್ದು ಕೂಡ ಇದೇ ಭಾವುಕ ಕ್ಷಣ. ಯಾರೂ ಕೂಡ ನಿರೀಕ್ಷೆ ಮಾಡಲಾಗದಂಥ ಕ್ಷಣ ಅದು. ಅಮ್ಮ, ನಿನ್ನ ತೋಳಿನಲ್ಲಿ ನಾನು ಕಂದ ಅಂತ ಹೇಳ್ಬಿಟ್ಟು ಮಗ ಕಣ್ಣೀರು ಹಾಕಿದ್ದ. ಮಗನ ಸ್ಥಿತಿಯನ್ನ ನೋಡಿ ಸಂಕಟಪಟ್ಟಿದ್ದಂಥ ತಾಯಿ ಇದೇ ನೂರು ದಿನದ ಹಿಂದೆ ರೇಣುಕಸ್ವಾಮಿಯ ಭೀಕರ ಹತ್ಯೆ ಆಗುತ್ತೆ, ಕೊಲೆ ಆರೋಪದಲ್ಲಿ ಸ್ಟಾರ್ ನಟ ದರ್ಶನ್ ಜೈಲು ಸೇರ್ತಾರೆ, ಜೈಲಲ್ಲಿರೋದು ದರ್ಶನನ್ನ ನೋಡೋಕೆ ಮೀನಮ್ಮ ಬರ್ತಾರೆ ಅನ್ನುವಂಥ ಸಣ್ಣ ಕಲ್ಪನೆಯು ಕೂಡ ಯಾರಲ್ಲೂ ಇರಲಿಲ್ಲ. ಆದರೆ ನಿರೀಕ್ಷೆ ಇಲ್ಲದ ಘಟನೆಗಳು ಇಲ್ಲಿ ನಡೆದು ಹೋಗ್ಬಿಟ್ಟಿದ್ದಾವೆ. ದರ್ಶನ್ ಬೆಂಗಳೂರು ಜೈಲಿನಿಂದ ಇಲ್ಲಿಗೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಬೆಂಗಳೂರು ಜೈಲಿನಲ್ಲಿರುವಂಥ ಸಂದರ್ಭದಲ್ಲಿ ಮೀನಮ್ಮ ಹೋಗಿ ಭೇಟಿಯನ್ನು ಮಾಡಿದರು. ಆ ಸಂದರ್ಭದಲ್ಲಿ ದರ್ಶನ್ ನೋಡ್ತಾನೆ ಮೀನಮ್ಮ ಕಣ್ಣೀರು ಹಾಕಿದ್ರು. ಅಮ್ಮನನ್ನ ನೋಡ್ತಾನೆ ದರ್ಶನ್ ಕೂಡ ಭಾವುಕರಾಗಿದ್ರು. ತನಗೆ ಎಂಥ ಸ್ಥಿತಿ ಬಂತು ಅಂತ ಹೇಳ್ಬಿಟ್ಟು ಸ್ವತಃ ದರ್ಶನ್ ಪಶ್ಚಾತ್ತಾಪವನ್ನು ಪಟ್ಟಿದ್ರು. ಇದೀಗ ದರ್ಶನ್ ಬಳ್ಳಾರಿ ಜೈಲು ಸೇರಿ ಇಪ್ಪತ್ತೆರಡು ದಿನಗಳ ಬಳಿಕ ಮೀನಮ್ಮ ಮಗನನ್ನು ನೋಡುವಂಥ ಉದ್ದೇಶಕ್ಕೆ ಬಳ್ಳಾರಿ ಜೈಲಿಗೆ ಹೋಗಿದ್ದಾರೆ. ಮೀನಮ್ಮನನ್ನ ಜೊತೆ ಮೀನಮ್ಮನ ಜೊತೆಗೆ ಸಹೋದರಿ ದಿವ್ಯಾ, ದಿವ್ಯಾಪತಿ ಮತ್ತು ಮಕ್ಕಳು ಹೋಗಿದ್ರು. ಈ ಸಂದರ್ಭದಲ್ಲಿ ತಮ್ಮನನ್ನ ನೋಡೋದಕ್ಕೆ ಅಮ್ಮ ಬಂದಿದ್ದಾರೆ, ಜೊತೆಗೆ ಸಹೋದರಿ ಬಂದಿದ್ದಾಳೆ ಅಂತೇಳಿ ದರ್ಶನ್ ಕೇಳಿದಾಗ ಬಹುಶಃ ಪಟ್ಟಂತ ಖುಷಿಗೆ ಪಾರವೇ ಇರಲಿಲ್ಲ. ಸಂತೋಷದಿಂದನೇ ಸೆಲ್ ನಂಬರ್ ಹದಿನೈದರಿಂದ ಸಂದರ್ಶಕರ ಕೊಠಡಿಗೆ ಎಂಟ್ರಿ ಆಗ್ತಾರೆ ದರ್ಶನ್. ಆಮೇಲೆ ಆಗಿದ್ದು ಅಕ್ಷರಶಃ ಬ್ರಹ್ಮ ವಿಷ್ಣು ಶಿವ ಎಲೆ ಹಾಲು ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು ಅನ್ನುವಂತಹ ಗೀತೆಯನ್ನು ನೆನಪಿಸುವಂತಹ ಭಾವನಾತ್ಮಕ ಕ್ಷಣ. ಮೀನಮ್ಮ ಕಷ್ಟಪಟ್ಟು ತಮ್ಮ ಮಕ್ಕಳ ಲಾಲನೆ ಪಾಲನೆಯನ್ನು ಮಾಡಿದರು. ಕಣ್ಣೀರು ಸುರಿಸ್ತಲೇ ಸಂಸಾರದ ಬಂಡಿಯನ್ನು ಸಾಗಿಸಿದ್ರು. ಅಂತಿಮವಾಗಿ ಮಕ್ಕಳನ್ನ ದೊಡ್ಡ ಸ್ಥಾನದಲ್ಲಿ ತಂದು ನಿಲ್ಲಿಸುವಲ್ಲಿ ಯಶಸ್ವಿಯಾದರು. ಆದರೆ ಇಂದು ದರ್ಶನ್ ಇಂತಹ ಸ್ಥಿತಿಯಲ್ಲಿ ಇದ್ದಾನೆ ಅನ್ನೋದನ್ನ ಬಹುಶಃ ಮೀನಮ್ಮನಿಗೆ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ.
ಯಾವ ತಾಯಿಗೆ ತಾನೇ ಜೈಲಲ್ಲಿ ಮಗನನ್ನು ನೋಡೋದಕ್ಕೆ ಸಾಧ್ಯ ಹೇಳಿ? ಖಂಡಿತವಾಗಿಯೂ ಯಾರಿಗೂ ಕೂಡ ಸಾಧ್ಯವಿಲ್ಲ. ಹೀಗಾಗಿ ಮಗ ಜೈಲಿನಲ್ಲಿ ಇರೋದನ್ನ ನೋಡಿಕೊಂಡು ಬರ್ತಾ ಇದ್ದಾಗ ಮೀನಮ್ಮನ ಕಣ್ಣಲ್ಲಿ ನೀರು ಜಿನುಗ್ತಾ ಇತ್ತು. ಮಗ ಬರ್ತಾ ಇದ್ದಂತೆ ತಬ್ಬಿ ಕಣ್ಣೀರನ್ನ ಹಾಕಿದ್ರು. ಮೀನಮ್ಮನ ಕಣ್ಣಲ್ಲಿ ನೀರು ಜಾರಲು ಶುರುವಾಯಿತು. ಆವಾಗಲೇ ದರ್ಶನ್ ಕಣ್ಣಲ್ಲೂ ಕೂಡ ನೀರು ಬರೋದಕ್ಕೆ ಶುರುವಾಯಿತು. ಇಬ್ರು ತಬ್ಬಿಕೊಂಡು ಸ್ವಲ್ಪ ಹೊತ್ತು ಕಣ್ಣೀರನ್ನ ಹಾಕಿದ್ದಾರೆ. ಏನೂ ಮಾತನಾಡದೆ ಮೌನವಾಗಿದ್ದಾರೆ. ಆಗ ಮೀನಮ್ಮನ ಜೊತೆಗೆ ಹೋಗಿದ್ದಂಥ ದರ್ಶನ್ ಸಹೋದರಿ ಮಕ್ಕಳನ್ನ ಎಲ್ಲರನ್ನೂ ಕೂಡ ಸಂತೈಸಿದ್ರು. ಮಗು ಚಿಕ್ಕದಾಗಿದ್ದಾಗ ಸ್ವಲ್ಪ ಅನಾರೋಗ್ಯ ಕಾಣಿಸಿದ್ರು ಕೂಡ ತಾಯಿ ಕಣ್ಣೀರನ್ನು ಹಾಕ್ತಾಳೆ. ಹಾಗೆ ಮಗ ಬೆಳೆದು ದೊಡ್ಡನಾದ ಆತನ ಆರೋಗ್ಯದಲ್ಲಿ ಏನಾದರೂ ಏರುಪೇರು ಆಯಿತು ಅಂತ ಹೇಳಿದ್ರೆ ಮೊದಲು ದುಃಖ ಪಡುವಳೆ ತಾಯಿ. ಬಳ್ಳಾರಿ ಜೈಲಿಗೆ ದರ್ಶನ್ ಭೇಟಿಗೆ ಮೀನಮ್ಮ ಹೋಗ್ತಾ ಇದ್ದಂತೆ ಮೊದಲು ಹೇಳಿದ್ದು, ಮಗ ಹೇಗಿದ್ದೀಯಾ, ಆರೋಗ್ಯ ಹೇಗಿದೆ ಅಂತೇಳಿ. ಬಿಳಿಗಡ್ಡ ಸೊರಗಿದ ದೇಹವನ್ನು ನೋಡಿ ಮೀನಮ್ಮ ಕಣ್ಣೀರು ಸುರಿಸುತ್ತಾ ಇಂಥ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ನಾನು ಚೆನ್ನಾಗಿದ್ದೀನಮ್ಮ, ನೀವು ಆರೋಗ್ಯವಾಗಿರಿ ಅಂತೇಳಿ ದರ್ಶನ್ ಹೇಳ್ತಾನೆ. ಹಾಗೆ ದರ್ಶನ್ ಬೆನ್ನು ನೋವು, ಕೈ ನೋವು ಅಂತೇಳಿ ಬಳಲ್ತಾ ಇದ್ದಾರೆ. ಅದನ್ನ ಮೀನಮ್ಮ ಮತ್ತೆ ಕೇಳ್ತಾರೆ. ಹೀಗಾಗಿ ನೀನು ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ತೆಗೆದುಕೋ, ಆರೋಗ್ಯ ಚೆನ್ನಾಗಿ ಇಟ್ಕೋ ಅಂತ ಹೇಳ್ಬಿಟ್ಟು ಸಲಹೆಯನ್ನ ಕೊಡ್ತಾರೆ. ದರ್ಶನ್ ಜೈಲು ಸೇರಿ ನೂರು ದಿನ ದಾಟಿದೆ. ಆದರೂ ದರ್ಶನ್ಗೆ ಇಂದಿಗೂ ಕೂಡ ಜೈಲೂಟಕ್ಕೆ ಒಗ್ಗಿಕೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ. ಅದಕ್ಕೆ ಕಾರಣ ಇಷ್ಟು ವರ್ಷಗಳ ಕಾಲ ದರ್ಶನ್ ರುಚಿಕಟ್ಟಾದ ಊಟವನ್ನೇ ಮಾಡ್ತಿದ್ರು. ಪ್ರತಿನಿತ್ಯ ನಾನ್ ವೆಜ್ ಊಟವನ್ನೇ ಸೇವನೆ ಮಾಡ್ತಿದ್ರು. ಹೀಗಾಗಿ ಬೆಂಗಳೂರು ಜೈಲಲ್ಲಿ ಇದ್ದಾಗ ತಮಗೆ ಮನೆ ಊಟ ಬೇಕು ಅಂತೇಳಿ ದರ್ಶನ್ ಕೋರ್ಟ್ ಮೊರೆಯನ್ನ ಕೂಡ ಹೋಗಿದ್ರು. ಆದರೆ ಕೋರ್ಟ್ ಒಪ್ಪಿಗೆ ಕೊಟ್ಟಿರಲಿಲ್ಲ. ಇದೆಲ್ಲವೂ ಕೂಡ ಗೊತ್ತಿರುವಂಥ ಮೀನಮ್ಮ ದರ್ಶನ್ ನೋಡ್ತಾ ಇದ್ದಂತೆ ಕೇಳಿದ್ದು, ಊಟ ಸೇರ್ತಾ ಇದೆಯಾ ಮಗ ಅಂತೇಳಿ. ಆ ಪ್ರಶ್ನೆಗೆ ಹೌದು ಅಮ್ಮ ಅಂತನೂ ದರ್ಶನ್ ಉತ್ತರವನ್ನ ಕೊಟ್ಟಿದ್ದಾರೆ. ಆವಾಗ ಯಾವುದೇ ಕಾರಣಕ್ಕೂ ಕೂಡ ಊಟ ಬಿಡಬೇಡ ಅಂತನೂ ಕೂಡ ಮೀನಮ್ಮ ಸಲಹೆಯನ್ನ ಕೊಟ್ಟಿದ್ದಾರೆ. ಮೀನಮ್ಮನ ಜೊತೆಗೆ ಪಶ್ಚಾತ್ತಾಪವನ್ನ ತೋಡಿಕೊಂಡಿರುವಂತಹ ದರ್ಶನ್ ತನಗೆ ಎಂಥ ಸ್ಥಿತಿ ಬಂತು ನೋಡಮ್ಮ ಅಂತೇಳಿ ನೋವಿನಿಂದ ಹೇಳ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮಗ ಪಶ್ಚಾತ್ತಾಪದಲ್ಲಿದ್ದಾನೆ, ಆತಂಕದಲ್ಲಿದ್ದಾನೆ ಅನ್ನೋದನ್ನ ಅರಿತಂತ ಮೀನಮ್ಮ, ಹೀಗಾಗಿ ಧೈರ್ಯವಾಗಿರು ಮಗ, ನಾವು ವಕೀಲರ ಜೊತೆಗೆ ಸಂಪರ್ಕದಲ್ಲಿದ್ದೇವೆ, ಯಾವುದೇ ಕಾರಣಕ್ಕೂ ಕೂಡ ಧೈರ್ಯ ಕಳೆದುಕೊಳ್ಬೇಡ ಅಂತಲೂ ಕೂಡ ಹೇಳ್ತಾರೆ. ದರ್ಶನ್ ಮತ್ತು ಮೀನಮ್ಮ ಭೇಟಿಯಾಗಿದ್ದು ಮಾತುಕತೆ ನಡೆಸಿದ್ದು ಇಪ್ಪತ್ತೈದು ನಿಮಿಷಗಳ ಕಾಲ. ಈ ಸಂದರ್ಭದಲ್ಲಿ ಮಗನ ಬಿಳಿಗಡ್ಡ, ಸೊರಗಿದ ಮುಖ, ಬಾಡಿದ ದೇಹವನ್ನು ನೋಡಿ ಮೀನಮ್ಮ ಸಹಜವಾಗಿ ಕಣ್ಣೀರನ್ನು ಹಾಕಿದ್ದಾರೆ. ಮೀನಮ್ಮ ಕಣ್ಣೀರು ಹಾಕೋದನ್ನು ನೋಡಿ ದರ್ಶನ್ ಕೆನ್ನೆಯಲ್ಲಿ ನೀರು ಜಾರಿ ಬಂದಿದೆ. ಮಗನಿಗಾಗಿ ಮೀನಮ್ಮ ಕೆಲವು ಬೇಕರಿ ತಿನಿಸು ಮತ್ತು ಡ್ರೈ ಫ್ರೂಟ್ಸ್ಗಳನ್ನು ತಂದುಕೊಟ್ಟಿದ್ದಾರೆ. ಬಟ್ ದರ್ಶನ್ ಜೈಲು ಸೇರಿ ನೂರು ದಿನ ಆಯಿತು. ಹಾಗಾದ್ರೆ ಈ ನೂರು ದಿನದಲ್ಲಿ ದರ್ಶನ್ ಹೇಗಿದ್ದವರು, ಹೇಗಾದ್ರು, ಅವರಲ್ಲಿರೋ ಆತಂಕ ಏನು ಅನ್ನೋದು ಈಗ ತುಂಬಾ ಇಂಪಾರ್ಟೆಂಟು ಮತ್ತು ಇಂಟ್ರೆಸ್ಟಿಂಗು. ಇಲ್ಲಿ ತಾಯಿಯ ಮುಂದೆ ಅದನ್ನು ಕೂಡ ತೋರ್ಪಡಿಸಿದ್ದಾರೆ. ನನ್ನದೇನೂ ಕೂಡ ತಪ್ಪಿಲ್ಲ ಇದರಲ್ಲಿ, ನನ್ನನ್ನು ಅನಿವಾರ್ಯವಾಗಿ ಸಿಲುಕಿಸಿಕೊಳ್ಳುವಂತೆ ಆಗಿದೆ, ನಾನು ಇದರಲ್ಲಿ ಯಾವ ಪಾತ್ರವನ್ನು ಕೂಡ ವಹಿಸಿಲ್ಲ ಅಂತೇಳಿ ತಾಯಿಗೆ ಮನವರಿಕೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಸಹೋದರಿ ಕೂಡ ಸಾಕಷ್ಟು ಧೈರ್ಯವನ್ನು ತುಂಬ್ತಾರೆ, ಭಾವ ಕೂಡ ಧೈರ್ಯವನ್ನು ತುಂಬ್ತಾರೆ. ಇಲ್ಲ, ನಮಗೆ ನಿಮ್ಮ ಬಗ್ಗೆ ನಂಬಿಕೆ ಇದೆ, ನೀನು ಧೈರ್ಯವಾಗಿರು, ಏನೂ ಕೂಡ ತಲೆ ಕೆಡಿಸ್ಕೊಳ್ಬೇಡ, ಎಲ್ಲದೂ ಕೂಡ ಸರಿ ಹೋಗುತ್ತೆ, ಒಂದು ಕೆಟ್ಟ ಕ್ಷಣ ಅಂತೇಳಿ ಸುಮ್ಮನಿರು ಅಂತೇಳಿ ಸಮಾಧಾನ ಮಾಡ್ತಾರೆ. ಇದಾದ ಬಳಿಕ ದರ್ಶನ್ ತಾಯಿ ಮತ್ತು ಸಹೋದರಿಯರು ತಂದಿದ್ದಂತಹ ಎಲ್ಲ ವಸ್ತುಗಳನ್ನು ಕೂಡ ತೆಗೆದುಕೊಂಡು ಜೈಲಿನ ಒಳಗಡೆ ಹೋಗ್ತಾರೆ. ಜೈಲಿನ ಒಳಗಡೆ ಹೋಗೋದಕ್ಕಿಂತ ಮುಂಚೆ ಎಲ್ಲವನ್ನೂ ಕೂಡ ತಪಾಸಣೆ ಕೂಡ ಮಾಡಿರ್ತಾರೆ. ನಂತರ ಎಲ್ಲವನ್ನು ಕೂಡ ತೆಗೆದುಕೊಂಡು ಸ್ವಲ್ಪ ಬೇಸರದಿಂದ ಭಾರದ ಹೆಜ್ಜೆಗಳನ್ನು ಹಿಡಿದುಕೊಂಡು ದರ್ಶನ್ ಜೈಲಿನ ಕಂಬಿಯ ಒಳಗಡೆ ಮತ್ತೆ ಹೋಗ್ತಾರೆ. ಈ ಕ್ಷಣಗಳನ್ನು ನೋಡ್ತಾ ಇದ್ರೆ ಎಂಥವರಿಗಾದ್ರೂ ಕೂಡ ಒಂದು ಕ್ಷಣ ಹೃದಯ ಭಾರ ಆಗೋದೆ. ಯಾಕಂತ ಹೇಳಿದ್ರೆ ತಾಯಿ ಮಗನ ಸಂಬಂಧ ಅದು. ಅಂತಹ ಸಂಬಂಧ ಇವತ್ತು ಜೈಲಿನಲ್ಲಿ ಈ ರೀತಿ ಭಾವನಾತ್ಮಕವಾಗಿ ಬೆಸೆದುಕೊಳ್ತದೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರೂ ಕೂಡ ಅನ್ಕೊಂಡಿರ್ಲಿಲ್ಲ. ಆದರೆ ದರ್ಶನ್ ಆಲೋಚನೆ ಮಾಡಬೇಕು. ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ತಾಯಿಯನ್ನ ಎಷ್ಟರ ಮಟ್ಟಿಗೆ ಆಸೆ ಮಾಡಿದ್ರು. ತಾಯಿಯ ಜೊತೆಗೆ ಒಂದೇ ಒಂದು ದಿನ ಇರ್ತಿರ್ಲಿಲ್ಲ. ಮೈಸೂರಿಗೆ ಹೋದ್ರೂ ಕೂಡ ತಾಯಿ ಮನೆಗೆ ಹೋಗ್ತಿರ್ಲಿಲ್ಲ, ತಾಯಿಯ ಸುಖ ಕಷ್ಟಗಳನ್ನ ನೋಡ್ಕೊಳ್ತಿರ್ಲಿಲ್ಲ ಅನ್ನುವಂಥ ಮಾಹಿತಿ ಇದೆ. ಹೀಗಿರುವಾಗ ತಾಯಿ ಮಗ ಯಾವಾಗ ಜೈಲಿಗೆ ಹೋದ್ನೋ ತಕ್ಷಣಕ್ಕೆ ಹೋಗಿ ಜೈಲಿನಲ್ಲಿ ಭೇಟಿ ಮಾಡಿ ಮಗನಿಗೆ ಧೈರ್ಯ ತುಂಬಿದ್ದಾರೆ, ಇಲ್ಲಿ ಬೆಂಗಳೂರಿನಲ್ಲಿ. ಅದಾದ ಬಳಿಕ ಈಗ ಬಳ್ಳಾರಿಗೂ ಕೂಡ ಬಂದಿದ್ದಾರೆ. ಈಗ ದರ್ಶನ್ ತಾನು ಮಾಡಿದಂಥ ತಪ್ಪುಗಳ ಬಗ್ಗೆ ರೀಕಾಲ್ ಮಾಡುವಂಥ ಸಂದರ್ಭದಲ್ಲಿ ಇದನ್ನು ಕೂಡ ಮಾಡಬೇಕು. ಇನ್ನು ಮುಂದೆ ಆ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದು ಎಲ್ಲರ ಆಶಯ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆಯ ಬಗ್ಗೆ ಮತ್ತು ಬಳ್ಳಾರಿ ಜೈಲಿನಲ್ಲಿ ನಡೆದಂತಹ ಭಾವುಕ ಸನ್ನಿವೇಶದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.